ಪ್ರಿಯ ವೀಕ್ಷಕರೇ, ಅಕ್ಷರ ಟಿವಿ ಕನ್ನಡ ಮತ್ತು ಬದಲಾವಣೆ ದಿನಪತ್ರಿಕೆಯ ಸಾಹಿತ್ಯ ಅವಲೋಕನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಅಕ್ಷರ ಟಿವಿಯ ಕನ್ನಡದ ಸಾಹಿತ್ಯ ಅವಲೋಕನದ ವಿಶೇಷವಾದಂಥ ಈ ಸಂಚಿಕೆಗೆ ಮತ್ತೊಮ್ಮೆ ಎಲ್ಲ ಸಾಹಿತ್ಯ ಆಸಕ್ತರನ್ನು ಮತ್ತು ಕನ್ನಡದ ಮನಸ್ಸುಗಳನ್ನು ಮತ್ತೊಮ್ಮೆ ಸ್ವಾಗತವನ್ನು ಮಾಡಿಕೊಳ್ತಾ, ಇವತ್ತು ಸಂಚಿಕೆ ನಲವತ್ತ್ ಮೂರರಲ್ಲಿ ಸಂಗಮೇಶ್ ಉಪಾಸೆಯವರ ಕೃತಿ ಅಂದರೆ ನಾಟಕ ದೇವರುಗಳಿವೆ ಎಚ್ಚರಿಕೆ ಎನ್ನುವಂತಹ ನಾಟಕದ ಬಗ್ಗೆ ಇವತ್ತು ಅವಲೋಕನ ಮಾಡ್ತಾ ಇದ್ದೇನೆ. ಈ ಕೃತಿಗೆ ಮುನ್ನುಡಿಯನ್ನ ಬರೆದಂಥವರು ಹಿರಿಯರಾದಂತಹ ಖ್ಯಾತ ರಂಗ ನಿರ್ದೇಶಕರಾದಂತಹ ಸಿ ಬಸವಲಿಂಗಯ್ಯ ಅವರು ಮತ್ತು ಖ್ಯಾತ ನಾಟಕಕಾರರಾದಂಥ ಹುಲಿ ಶೇಖರ್ ಅವರು ಈ ನಾಟಕಕ್ಕೆ ಮುನ್ನುಡಿಯನ್ನು ಬರೆದು ವಿಶೇಷವಾಗಿ ಹಾರೈಸಿದ್ದಾರೆ. ಈ ಪುಸ್ತಕದ ಪ್ರಕಟಣೆಯ ಜವಾಬ್ದಾರಿಯನ್ನು ಹೊತ್ತಿ ಹೊತ್ತಿರ್ತಕ್ಕಂತಹ ಬಿಜಾಪುರ ಜಿಲ್ಲೆಯ ಬೆರಗು ಪ್ರಕಾಶನ ಆಲ್ಮೇಲ್ ಗ್ರಾಮದಂಥವರು. ಇಲ್ಲಿ ಕೃತಿಕಾರರಾದಂತಹ ಅಂದರೆ ನಾಟಕದ ಕರ್ತೃ ಆಗಿರ್ತಕ್ಕಂತಹ ಸಂಗಮೇಶ್ ಉಪಾಸೆಯವರು ಇಲ್ಲಿ ಕೆ ಎಸ್ ಅಧಿಕಾರಿಯಾಗಿ ಅವರು ಕೆಲಸ ನಿರ್ವಹಿಸ್ತಕ್ಕಂಥವರು. ಬೆಂಗಳೂರಿನಲ್ಲಿ ವಿಶೇಷ ಅಧಿಕಾರಿಯಾಗಿ ಕೆಲಸ ಮಾಡಿ ಈಗ ಗುಲ್ಬರ್ಗದ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಆಯುಕ್ತರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಶ್ರೀಯುತರು ಈಗ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದಲೂ ಕೂಡ ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥವರು. ಅನೇಕ ಇಲ್ಲಿ ಕೃತಿಗಳ ಮೂಲಕ ಈಗಾಗಲೇ ಸಾಹಿತ್ಯ ಲೋಕದಲ್ಲಿ ಈಗಾಗಲೇ ಅವರೆಲ್ಲ ಚಿರಪರಿಚಿತರಾಗಿದ್ದಾರೆ. ಅನೇಕ ಕವನ ಸಂಕಲನಗಳ ಮೂಲಕ ಮತ್ತು ಇಲ್ಲಿ ವಿಶೇಷವಾಗಿ ಹೆಚ್ಚು ನಾಟಕಗಳ ಮೂಲಕ ಅವರು ಇಲ್ಲಿ ಕನ್ನಡ ಸಾಹಿತ್ಯವನ್ನ ವಿಶೇಷವಾಗಿ ಕಟ್ಟಿಕೊಡ್ತಕ್ಕಂತಹ ಕೆಲಸವನ್ನು ನಿರ್ವ ನಿರ್ವಹಿಸಿದಂಥವರು. ಇಲ್ಲಿ ಅವರದು ಮೊದಲನೇ ನಾಟಕ ಬೆಂಕಿ ಅಂತ, ಎರಡನೇ ನಾಟಕ ವೈಕುಂಠ ಯಾತ್ರೆ ಅಂತ ಹೇಳಿ, ಮೂರನೇ ನಾಟಕ ದೇವರುಗಳಿವೆ ಎಚ್ಚರಿಕೆ ಅಂತ. ಇಲ್ಲಿ ವೈಕುಂಠಕ್ಕೆ ವೈಕುಂಠದ ಯಾತ್ರೆ ಅನ್ನುವಂತಹ ಈ ನಾಟಕಕ್ಕೆ ಎರಡು ಸಾವಿರದ ಹನ್ನೊಂದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಿ ಪ್ರಶಸ್ತಿ ಅವರಿಗೆ ಲಭಿಸಿದೆ. ಹಾಗೆಯೇ ವಿಶ್ವೇಶ್ವರಯ್ಯ ರಾಷ್ಟ್ರೀಯ ಸಾಹಿತ್ಯ ಪ್ರಶಸ್ತಿ ಕೂಡ ಅವರಿಗೆ ದಕ್ಕಿದೆ. ಹೀಗೆ ಅನೇಕ ಪ್ರಶಸ್ತಿಗಳನ್ನು ಪಡೆದಂತಹ ಶ್ರೀಯುತ ಸಂಗಮೇಶ್ ಉಪಾಸೆಯವರು ಕಿರುತೆರೆಯ ನಾಟಕಕಾರರು ಕೂಡ ಹೌದು. ಕಿರುತೆರೆಯಲ್ಲಿ ವಿಶೇಷವಾದಂಥ ಪಾತ್ರಗಳನ್ನು ಮಾಡ್ತಾ ಮತ್ತು ರಂಗಭೂಮಿಯಲ್ಲಿ ಕೂಡ ವಿಶೇಷವಾದಂತಹ ಒಂದು ಛಾಪನ್ನು ಮೂಡಿಸಿದಂಥ ಅಧಿಕಾರಿಗಳು. ಹೀಗೆ ತಮ್ಮ ವಿಶೇಷ ಹವ್ಯಾಸಗಳಿಂದ ನಾಟಕಗಳ ಮುಖಾಂತರ ಸಾಹಿತ್ಯವನ್ನ ಕೃಷಿ ಮಾಡ್ತಾ ಇಲ್ಲಿ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿಯನ್ನ ಈ ನಾಟಕದ ಮೂಲಕ ಅವರು ನಿರ್ವಹಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಕೊಪ್ಪಳದ ಮಂಜುನಾಥ್ ಗೊಂಡಬಾಳ್ ಅವರು ಬದಲಾವಣೆ ಪತ್ರಿಕೆಯ ಮೂಲಕ, ಅಕ್ಷರ ಟಿವಿ channel ಮೂಲಕ ಮಾಧ್ಯಮ ಲೋಕದಲ್ಲಿ ದಾಪುಗಾಲು ಇಡ್ತಾ ಇರತಕ್ಕಂಥವ್ರು. ಅವರು ಹಲವಾರು ಸುದ್ದಿಗಳ ಜೊತೆಗೆ ಸಾಹಿತ್ಯದ ಕೃತಿಗಳಾದಂಥ ಹೊಸದಾಗಿ ಬಿಡುಗಡೆ ಆದಂಥ ಯುವ ಲೇಖಕರ, ಹೊಸ ಲೇಖಕರುಗಳ ಕತೆ, ಕವನ, ನಾಟಕಗಳನ್ನು ಪುಸ್ತಕಾವಲೋಕನ ಅನ್ನುವ ವಿಭಾಗದಲ್ಲಿ ರಾಮಣ್ಣನವರ ಸಹಯೋಗದಲ್ಲಿ ಪುಸ್ತಕಗಳ ಪರಿಚಯ, ಲೇಖಕರ ಪರಿಚಯ, ಕೃತಿ ಪರಿಚಯ ಮತ್ತು ಕೃತಿಯನ್ನು ವಿಮರ್ಶಾತ್ಮಕವಾಗಿ ನೋಡುವಂಥ ಈ ಅವಲೋಕನ, ಪುಸ್ತಕಾವಲೋಕನ ಈ ಕಾರ್ಯಕ್ರಮ ಹಲವಾರು ಕಂತುಗಳಲ್ಲಿ ಅಕ್ಷರ channel ನಲ್ಲಿ ಬಿತ್ತರಗೊಂಡಿರ್ತಕ್ಕಂಥದ್ದು. ನಾನು ಕೂಡ ಅದನ್ನು ಗಮನಿಸಿದ್ದೇನೆ. ಈ ಥರದ ಪರಿಕಲ್ಪನೆ ನಮ್ಮ ಮಾಧ್ಯಮ ಲೋಕದಲ್ಲಿ ನಿಜವಾಗಿಯೂ ಕೂಡ ಒಂದು ಹೊಸ ಪ್ರಯೋಗ ಅಂತಲೇ ಹೇಳಬೇಕು. ಈಗ ನನ್ನ ಹೊಸ ಮೂರನೇ ನಾಟಕ ದೇವರುಗಳಿವೆ ಎಚ್ಚರಿಕೆ ಅನ್ನುವ ಈ ಕೃತಿಯನ್ನು ಅವರು ತಮ್ಮ channel ನ ಅವಲೋಕನಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ. ದೇವರುಗಳಿವೆ ಎಚ್ಚರಿಕೆ ಅನ್ನುವ ಈ ಕಲ್ಪನೆ ಹತ್ತಾರು ಅಂದಾಜು ಎರಡು ಸಾವಿರದ ಒಂದರಲ್ಲಿ ಇಪ್ಪತ್ತು ವರ್ಷಗಳ ಹಿಂದೆ ನೀನಾಸಂನಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಎಳೆ, ಅದು ಬೆಳೆದು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ನಮ್ಮ ಬೆರಗು ಪ್ರಕಾಶನದ ಮೂಲಕ ಬೆಳಕು ಕಂಡಿರ್ತಕ್ಕಂಥದ್ದು. ಕಲಬುರಗಿಯವರು ಹುತಾತ್ಮರಾದ ದಿನ ಅದು ಬಿಡುಗಡೆಗೊಂಡಿರ್ತಕ್ಕಂಥದ್ದು.
ಬಹುಶಃ ಕನ್ನಡ ಸಾಹಿತ್ಯದ ಚರಿತ್ರೆಯನ್ನು ನಾವು ಗಮನಿಸಿದಾಗ ಪಂಪನಿಂದ ಹಿಡಿದು ಕುವೆಂಪುನಿಂದ ಹಿಡಿದು ಚಂಪುರವರವರೆಗೆ ಇತ್ತೀಚೆಗೆ ಬರೀತಕ್ಕಂಥ ಅನೇಕ ನಾಟಕಕಾರರು ಕೂಡ ಇವತ್ತು ಯಶಸ್ವಿಯಾಗಿ ರಂಗಭೂಮಿಯಲ್ಲಿ ಸಮಾಜದ ಸ್ವಾಸ್ಥ್ಯಕ್ಕಾಗಿ ಪ್ರಚಲಿತ ವಿದ್ಯಮಾನಗಳು, ಕೋಮು ಸೌಹಾರ್ದತೆ ಇರ್ಬೋದು, ಧರ್ಮ, ಮನುಷ್ಯ ಮತ್ತು ಬೇರೆ ಬೇರೆ ರೀತಿಯಾದಂತಹ ಅನೇಕ ಸಾಮಾಜಿಕ ಒಂದಷ್ಟು ಚಿಂತನೆಗಳಿಗೆ ಪ್ರಾಯೋಗಿಕವಾಗಿ ಮನುಷ್ಯನನ್ನು ಒಡ್ಡಿಕೊಳ್ಳುವಂತಹ ಮತ್ತು ಆಲೋಚನೆಗೆ ಒಳಗಾಗುವಂತಹ, ಮತ್ತೆ ಮತ್ತೆ ಇಲ್ಲಿ ಏನು ಪುರಾತನ ಧಾರ್ಮಿಕ ಪರಂಪರೆಗಳ ಹಿನ್ನೆಲೆಯಲ್ಲಿ ಮನುಷ್ಯ ಮತ್ತು ಸಾಮಾಜಿಕ ವ್ಯವಸ್ಥೆ, ಇಲ್ಲಿರ್ತಕ್ಕಂಥ ಅನೇಕ ಮೌಢ್ಯಗಳನ್ನ, ಕಂದಾಚಾರಗಳನ್ನ, ಧರ್ಮ ಮತ್ತು ದೇವರ ಹೆಸರಿನಲ್ಲಿ ನಡೀತಕ್ಕಂಥ ಅನೇಕ ಶೋಷಣೆಗಳನ್ನ ಇಲ್ಲಿ ರಂಗಭೂಮಿಯಲ್ಲಿ ತೋರಿಸ್ತಿ ಆ ಮೂಲಕ ಮನುಷ್ಯರನ್ನ ಬೆಸೆಯುವಂತಹ, ಎಲ್ಲಾ ಧರ್ಮಗಳು ಕೂಡ ಇಲ್ಲಿ ಒಂದೇ ತೆರನಾದಂತಹ ವ್ಯಾಖ್ಯಾನವನ್ನ, ಅಂದ್ರೆ ಇಲ್ಲಿ ದಯವೇ ಇಲ್ಲದ ಧರ್ಮ ದಾವುದಯ್ಯ ಅಂತ ಹೇಳಿ ಬಸವಣ್ಣ ನಮಗೆ ಹೇಗೆ ಪ್ರಶ್ನೆ ಮಾಡ್ತಾನೋ ಹಾಗೆ ಇಲ್ಲಿ ಮನುಷ್ಯ ಪ್ರೀತಿ, ಅಂತಃಕರಣ, ಪ್ರೇಮ, ಸೌಹಾರ್ದತೆ, ಸ್ನೇಹ ಇವುಗಳ ಹಿನ್ನೆಲೆಯಲ್ಲಿ ನಾವು ಸಮಾಜವನ್ನು ಕಟ್ಟಬೇಕು ಅನ್ನುವಂತಹ ಇಲ್ಲಿ ಸಾರವನ್ನ, ತಾತ್ಪರ್ಯವನ್ನ ಸಾರ್ತಕ್ಕಂಥ ಅನೇಕ ನಾಟಕಗಳು ಬಹುಶಃ ಈಗಾಗಲೇ ಬಂದು ಹೋಗಿವೆ. ಅಂಥದ್ದೇ ವಿಶೇಷವಾಗಿ ಇಲ್ಲಿ ದೇವರುಗಳಿವೆ ಎಚ್ಚರಿಕೆ ಅನ್ನುವಂಥ ನಾಟಕ, ಇದು ಒಂದು ವಿಶೇಷವಾದಂಥ ಶೀರ್ಷಿಕೆಯನ್ನು ಒಳಗೊಂಡಂತ ನಾಟಕ. ಇಲ್ಲಿ ಮೌಢ್ಯಗಳನ್ನ, ಕಂದಾಚಾರಗಳನ್ನ ತುಂಬಾ ವಿಡಂಬನಾತ್ಮಕವಾಗಿ ಮತ್ತೆ ಹಾಸ್ಯಭರಿತವಾಗಿ ನೋಡ್ತಕ್ಕಂಥ ಅನೇಕ ಇಲ್ಲಿ ಆಯಾಮಗಳನ್ನು ಇಟ್ಟುಕೊಂಡು ನಾಟಕವನ್ನ ತುಂಬಾ ವಿಶೇಷವಾದಂತಹ ರೀತಿಯಲ್ಲಿ ಅವರು ಸಂರಚನೆ ಮಾಡಿದ್ದಾರೆ ಶ್ರೀಯುತ ಸಂಗಮೇಶ ಉಪಾಸಿಯವರು.
ಇದು ಬಹಳ ದೀರ್ಘವಾದಂತಹ ನಾಟಕವೇ ಹೌದು. ಇದೊಂದು ರೀತಿ ಸಂಶೋಧನಾ ಕೃತಿ ತರ ಇದೆ. ಬಹುಶಃ ನಾಟಕಕ್ಕೆ ಇರಬೇಕಾದಂಥ ಕೆಲವೊಂದಷ್ಟು ಚೌಕಟ್ಟುಗಳಾಗಲಿ, ರಂಗಭೂಮಿಯಲ್ಲಿ ಬಹಳ ಸುಲಭವಾಗಿ ತೋರಿಸಬಹುದಾದಂತಹ, ಪಾತ್ರಕ್ಕೆ ಜೀವ ತುಂಬುವ ತುಂಬಬಹುದಾದಂತಹ, ತೀರಾ ಸರಳವಾಗಿ ಜನಸಾಮಾನ್ಯರಿಗೆ ತಲುಪುವ ರೀತಿಯಲ್ಲಿ ಬಹುಶಃ ಆ ನಿಟ್ಟಿನಲ್ಲಿ ಮಾಡಿದಾಗ ಬಹಳಷ್ಟು ಇದು ಪ್ರಯೋಗಕ್ಕೆ ಒಡ್ಡಿಕೊಳ್ತಿತ್ತೇನೋ ಅನ್ನುವಂಥ ನನ್ನ ಅನಿಸಿಕೆ. ಇರಲಿ, ಇದು ಒಂದು ಸಂಶೋಧನಾ ತೀರಾ ಅಕಾಡೆಮಿಕ್ ಆಗಿರ್ತಕ್ಕಂಥ ನಾಟಕ ಅಂತ ನಾನು ಅನ್ಕೊಳ್ತೇನೆ. ಈ ನಾಟಕದಲ್ಲಿ ಸುಮಾರು ಪಾತ್ರಗಳನ್ನು ಅವರು ಸೃಷ್ಟಿ ಮಾಡ್ಯಾರ. ಇಲ್ಲಿ ಒಂಬತ್ತು ಪ್ರಕರಣಗಳು ಈ ನಾಟಕದಲ್ಲಿ ನಮಗೆ ಓದುಗರಿಗೆ ಬಹಳ ವಿಶೇಷವಾದಂಥ ಅನುಭವಗಳನ್ನು ಕೊಡ್ತಾವು. ಇಲ್ಲಿ ನಾಟಕಕಾರರು ಒಂದೊಂದು ಪ್ರಕರಣದಲ್ಲಿ ಒಂದೊಂದು ವಿಷಯವನ್ನು ಇಟ್ಟುಕೊಂಡು ಅದಕ್ಕೆ ಪೂರಕವಾದಂಥ ಪಾತ್ರಗಳನ್ನು ಸೃಷ್ಟಿಸಿ ಆ ಮೂಲಕ ಸಮಾಜದ ಅನೇಕ ವ್ಯವಸ್ಥೆಗಳನ್ನು ಕುರಿತು ಮಾತನಾಡ್ತಾರೆ. ತುಂಬಾ ಭಿನ್ನವಾಗಿ, ತುಂಬಾ ವಿಶಿಷ್ಟವಾದಂಥ ಆಲೋಚನೆಗಳು, ತುಂಬಾ ಹಾಸ್ಯಭರಿತವಾಗಿ, ತುಂಬಾ ವಿಡಂಬನಾತ್ಮಕವಾಗಿ, ತುಂಬಾ ಗಂಭೀರವಾದಂಥ ವಿಷಯಗಳನ್ನ ಪಾತ್ರದ ಜೊತೆ ಮಾತನಾಡ್ತಾ ಅವರು ಇಲ್ಲಿ ಹ್ಮ್ ಓದುಗರ ಒಂದು ವಿಶೇಷವಾದಂಥ ಗಮನವನ್ನು ಸೆಳೀತಾರೆ ಮತ್ತು ವಿಶಿಷ್ಟವಾದಂಥ ಕೃತಿ ಕೂಡ ಹೌದು ಅಂತ ನನ್ನ ಅನಿಸಿಕೆ. ಇಲ್ಲಿ ಅನೇಕ ಸೂತ್ರಧಾರ ಪಾತ್ರಗಳನ್ನ ಸುಮಾರು ಇಲ್ಲಿ ಈ ನಾಟಕದಲ್ಲಿ ಅವರು ಸೃಷ್ಟಿ ಮಾಡ್ತಾರೆ. ಇಲ್ಲಿ ದೇವೇಂದ್ರ, ರಾಧಿಮಾ, ಬ್ರಹ್ಮ, ವಿಷ್ಣು, ಮಹೇಶ್ವರ, ಲಕ್ಷ್ಮಿ, ಸರಸ್ವತಿ, ಪಾರ್ವತಿ, ಅಲ್ಲಾದೇವ, ಯಹಾದೇವ, ವಾರದ, ಯಮಧರ್ಮ ಅನೇಕ ಪಾತ್ರಗಳನ್ನು ಸೃಷ್ಟಿಸಿ ಆ ಮೂಲಕ ಅವರು ಮಾತನಾಡ್ತಾರೆ. ಇಲ್ಲಿ ದೇವಲೋಕದ ದೇವರು, ಯಲ್ಲಮ್ಮನ ಭಕ್ತರು, ಅಯ್ಯಪ್ಪ ಸ್ವಾಮಿ ಭಕ್ತರು, ವೃತ್ತಿಪರ ಕೊಲೆಗಡಕರು, ಇನ್ನೊಂದು ಬೇರೆ ಬೇರೆ ರೀತಿಯಾದಂತಹ ಹ್ಮ್ ಇಲ್ಲಿ ಪಾತ್ರಗಳನ್ನು ಸೃಷ್ಟಿಸಿ ಆ ಮೂಲಕ ಅವರ ಜವಾಬ್ದಾರಿಗಳು, ಸಮಾಜದಲ್ಲಿ ಅವರು ನುಣುಚಿಕೊಳ್ತಕ್ಕಂತಹ, ಸಮಾಜದಲ್ಲಿ ಜನರನ್ನ ಮೋಸ ಮಾಡ್ತಕ್ಕಂತಹ, ಹಾದಿ ತಪ್ಪಿಸ್ತಕ್ಕಂತಹ ಅನೇಕ ಸಂದರ್ಭ ಸನ್ನಿವೇಶಗಳನ್ನು ಇಟ್ಕೊಂಡು ಅದಕ್ಕೆ ಪೂರಕವಾಗಿ ಮಾತನಾಡ್ತಾ ಅವರು ಹೇಗೆ ಅದನ್ನ ಒಂದು ಸಂಘರ್ಷಕ್ಕೆ, ತಾರಕಕ್ಕೆ ಒಯ್ದು ಕೊನೆಗೆ ಇದು ಮನುಷ್ಯನ ಮನಸ್ಸಿನ ಮನಸ್ಸಿನ ಮೇಲೆ, ಈ ಧರ್ಮದ ಆಧಾರದ ಮೇಲೆ ಮನುಷ್ಯರನ್ನ ಒಡೆಯುವಂತಹ, ಆ ಧರ್ಮಗಳ ಆಧಾರದ ಮೇಲೆ ಮನುಷ್ಯರನ್ನ ದೂರ ದೂರ ಇಡತಕ್ಕಂತಹ ಪ್ರಯತ್ನಗಳು ಏನು ಅನ್ನುವಂಥದ್ದನ್ನ ನಮಗೆ ಪಾತ್ರದ ಮುಖಾಂತರ ಅವರೆಲ್ಲ ಹ್ಮ್ ನಾಟಕದ ಮುಖಾಂತರ ಮಾತನಾಡ್ತಾ ಹೋಗ್ತಾರೆ. ಇಲ್ಲಿ ನನಗೆ ಈ ಕೃತಿಯನ್ನು ಕುರಿತು ಬಹಳ ಮುಖ್ಯವಾಗಿ ಇಲ್ಲಿ ಆ, ಸಮನ್ವಯದ ಕವಿ ಅಂತ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಬಹಳ ವಿಶಿಷ್ಟವಾದಂಥ ಪಾತ್ರವನ್ನು ವಹಿಸಿದಂತೆ ಹಿರಿಯ ಕವಿಗಳಾದ ಜಿ ಎಸ್ ಶಿವರುದ್ರಪ್ಪನವರ ಕವಿತೆಯ ಕೆಲವು ಸಾಲುಗಳು ನೆನಪಾದವು ನನಗಿಲ್ಲಿ. ಅವರು ಕೆಲವು ಪ್ರಶ್ನೆಗಳಿವೆ ಅಂತ ಹೇಳಿ ಕವಿತೆಯನ್ನು ಬರೆದಾರೆ. ಅಲ್ಲಿ ಹೇಳ್ತಾರೆ ಅವರು, ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಕ್ರೈಸ್ತರಿದ್ದಾರೆ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಬಹಳಷ್ಟು ಜನ ಅದಾರೆ. ಆದರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನ, ದಯವಿಟ್ಟು ಹೇಳಿ ಅವರು ಎಲ್ಲಿದ್ದಾರೆ ಅಂತ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ತುಂಬಾ ಚಿಂತನೆಗೆ ಒಳಗಾಗ್ತಕ್ಕಂತಹ ಸಾಲುಗಳಿವೆಲ್ಲ, ಮನುಷ್ಯರನ್ನ ಮತ್ತೆ ಮತ್ತೆ ಪ್ರಶ್ನೆ ಮಾಡುವಂತ, ಮತ್ತೆ ಮತ್ತೆ ಕಾಡುವಂತ ಸಾಲುಗಳಿವು.
ಆ ಮುಂದುವರೆದು ಮತ್ತೆ ಒಂದು ಪ್ರಶ್ನೆ ಹಾಕ್ತಾರೆ ಅವರು. ಈ ದೇಶದ ಉದ್ದಗಲಕ್ಕೂ ಕೂಡ ಅಸಂಖ್ಯಾತ ಗುಡಿಗಳಿವೆ, ಮಸೀದಿಗಳಿವೆ, ಮಂದಿರಗಳಿವೆ, ಚರ್ಚುಗಳಿವೆ, ಮಠಗಳಿವೆ, ಆದರೆ ನಾನು ಹುಡುಕುತ್ತಿರುವುದು ದೇವರನ್ನ, ದಯವಿಟ್ಟು ಹೇಳಿ ಅವು ಎಲ್ಲಿವೆ ಅಂತ ನಮ್ಮನ್ನ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಧರ್ಮದ ಹೆಸರಿನಲ್ಲಿ, ಈ ದೇವರ ಹೆಸರಿನಲ್ಲಿ ನಡೀತಕ್ಕಂಥ ಅನ್ಯಾಯ ಇರ್ಬೋದು, ಶೋಷಣೆ ಇರ್ಬೋದು, ವಾಮಾಚಾರಗಳಿರ್ಬೋದು, ಮೌಢ್ಯ ಇರ್ಬೋದು, ಕಂದಾಚಾರಗಳಿರ್ಬೋದು, ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಇರ್ಬೋದು, ಹಣವನ್ನ ಹೇಗೆ ಇಲ್ಲಿ ಭಕ್ತರ ಹೆಸರಿನಲ್ಲಿ ಹೇಗೆ ಹಣವನ್ನು ಲೂಟಿ ಮಾಡಬಹುದು ಅನ್ನುವಂಥ ಅನೇಕ ವಿಚಾರಗಳನ್ನು ಇಟ್ಟುಕೊಂಡು ಅವರು ಪ್ರಶ್ನಿಸ್ತಾರೆ. ಹಾಗೆ ಪೂರಕವಾಗಿ ಬಹಳಷ್ಟು ಇಲ್ಲಿ ಪಾತ್ರಗಳನ್ನು ಸೃಷ್ಟಿ ಮಾಡ್ತಾ ಆ ಮೂಲಕವೇ ಇಂಥದ್ದೇ ಆಶಯಗಳನ್ನು ಇಟ್ಟುಕೊಂಡು ಇಲ್ಲಿ ಅವರು ನಾಟಕವನ್ನು ಮುಂದುವರಿಸ್ತಾ ಹೋಗ್ತಾರೆ. ಇಲ್ಲಿ ನಾನು ಹೇಳಿದಂತೆ ಸುಮಾರು ಒಂಬತ್ತು ಪ್ರಕರಣಗಳಲ್ಲಿ ಬೇರೆ ಬೇರೆ ತೆರನಾದಂಥ ಪಾತ್ರಗಳನ್ನು ಸೃಷ್ಟಿ ಮಾಡ್ತಾರೆ. ಇಲ್ಲಿ ಒಂದನೇ ಪ್ರಕರಣದಲ್ಲಿ ದೇವರ ಬಗ್ಗೆ ಅವರು ತಮ್ಮದೇ ಆದಂಥ ವ್ಯಾಖ್ಯಾನವನ್ನು ಕೊಡ್ತಾರೆ. ಅಲ್ಲಿ ಧರ್ಮ ಇದೆ, ಆ ಸ್ವರ್ಗಗಳ ಬಗ್ಗೆ, ಸ್ವರ್ಗ ನರಕ ನೋಡಿ ಇವೆಲ್ಲ ನಾವು ಒಂದ್ ಒಂದು ರೀತಿ ನಮ್ಮ ನಮ್ಮದೇ ಆದಂಥ ಒಂದು ವ್ಯಾಖ್ಯಾನಗಳನ್ನು ಕೊಡ್ತೇವೆ. ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಒಬ್ಬ ಮನುಷ್ಯ ಕೆಟ್ಟವನಿರ್ಬೋದು, ಆ ದುಷ್ಟ ಇರ್ಬೋದು, ಒಬ್ಬ ವಿಕೃತ ಕಾಮಿ ಇರ್ಬೋದು, ಅಧರ್ಮದ ನಡವಳಿಕೆಯನ್ನ ರೂಢಿ ಮಾಡಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ವಂಚನೆ ಮಾಡ್ಬೋದು. ಈ ಥರದ್ದೆಲ್ಲ ಒಂದು ಪ್ರಕೃತಿ ಬೇರೆ ಬೇರೆ ತೆರನಾದಂತಹ ಇಲ್ಲಿ ಪಾಪ ಪುಣ್ಯದ ಬಗ್ಗೆ ಎಲ್ಲವನ್ನು ಕೂಡ ಉಲ್ಲೇಖ ಮಾಡ್ತಾ ಅವಕ್ಕೆ ಪೂರಕವಾಗಿ ಪಾತ್ರಗಳನ್ನು ಸೃಷ್ಟಿ ಮಾಡ್ತಾ ಬಹಳ ಚೆನ್ನಾಗಿ ಅವ್ರು ಮಾತನಾಡ್ತಾ ಅವುಗಳ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಕೂಡ ಅವ್ರು ಮಾಡ್ತಾರೆ. ತಮ್ಮದೇ ಆದಂಥ ವ್ಯಾಖ್ಯಾನದಲ್ಲಿ ತಮ್ಮದೇ ಆದಂಥ ಒಂದು ಅರ್ಥವನ್ನು ಕೊಟ್ಕೊಂತ ಅವರೆಲ್ಲ ಮಾತನಾಡ್ತಾ ಹೋಗ್ತಾರೆ. ತುಂಬಾ ಜಿಜ್ಞಾಸೆಯ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಅವರು ಎತ್ತುತ್ತಾರೆ. ಬಹುಶಃ ದೇವರು ಅಂತ ಅನ್ನುವಂಥದ್ದು ಬಹಳ ಸಾವಿರಾರು ವರ್ಷಗಳಿಂದ ನಮಗೆ ಕಾಡ್ತಕ್ಕಂಥ ಇಲ್ಲಿ ಪೂಜೆ ಪುನಸ್ಕಾರ ದೇವರು ಅನ್ನುವಂಥದ್ದು ತೀರಾ ವೈಯಕ್ತಿಕ ವಿಷಯವಾದದ್ದು. ಆದರೆ ಅದನ್ನ ಸಾರ್ವತ್ರೀಕರಣಗೊಳಿಸಬಾರದು ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಬಲವಂತವಾಗಿ ಇನ್ನೊಬ್ಬರ ಮೇಲೆ ಹೇರಬಾರದು ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾದಂಥ ಪ್ರಶ್ನೆ. ಆ ಹಿನ್ನೆಲೆಯಲ್ಲಿ ದೇವರು ಅನ್ನುವಂತಹ ಪರಿಕಲ್ಪನೆಗೆ ಅದು ಅವರವರ ಭಾವ ಭಕ್ತಿಗೆ ಸಂಬಂಧಪಟ್ಟಂಥದ್ದು. ಇಂಥ ಅನೇಕ ಜಿಜ್ಞಾಸೆಯ ಪ್ರಶ್ನೆಗಳನ್ನ ನಾವು ಎದುರಿಸ್ತಲೇ ಬಂದಿದ್ದೇವೆ. ಹಾಗೇನೆ ಇಲ್ಲಿ ಪ್ರಕರಣ ಎರಡರಲ್ಲಿ ಅವರು ಕಳ್ಳಸ್ವಾಮಿ ಸುಳ್ಳಾಶ್ರಮ ಅಂತ ಒಂದು ಪರಿಕಲ್ಪನೆ ಇಟ್ಟುಕೊಂಡು ಮತ್ತೆ ಒಂದಷ್ಟು ಪಾತ್ರಗಳನ್ನು ಅವರು ಸೃಷ್ಟಿ ಮಾಡ್ತಾರೆ. ಆ ಪಾತ್ರಗಳ ಮುಖಾಂತರ ಮಾತನಾಡಿಸ್ಕೊಂತ ಹೋಗ್ತಾರೆ ಅವರು. ತಾವೆಲ್ಲ ಗಮನಿಸಿರ್ಬೋದು, ಬಹಳಷ್ಟು ಮಾಧ್ಯಮಗಳಲ್ಲಿ ನಾವು ನೋಡ್ತೇವೆ. ವಿಶೇಷವಾಗಿ ಉತ್ತರ ಭಾರತದಲ್ಲಿ ಆಶ್ರಮಗಳಲ್ಲಿ ನಡೀತಕ್ಕಂತಹ ಅನೇಕ ಅಲ್ಲಿ ಎಲ್ಲ ಹಿಂಸೆ ಏನಿದೆ, ಅಲ್ಲಿ ಯಾವ್ಯಾವ ರೀತಿ ಹೆಣ್ಮಕ್ಳನ್ನು ಬಳಸಿಕೊಳ್ತಾರೆ ಅನ್ನುವಂಥದ್ದನ್ನ, ಅಲ್ಲಿ ಆಗ್ತಕ್ಕಂಥ ಅನ್ಯಾಯ, ಅಲ್ಲಿ ಆಗ್ತಕ್ಕಂತಹ ದೌರ್ಜನ್ಯಗಳು ಬಹುಶಃ ಅವೆಲ್ಲ ನಾವು ಮಾಧ್ಯಮದಲ್ಲಿ ಗಮನಿಸಿದ್ದೇವೆ. ಅಲ್ಲಿ ಅನೇಕ ಹ್ಮ್ ಆ ಆಶ್ರಮದ ಒಡೆಯರಾಗಿರ್ತಕ್ಕಂಥ, ಆ ಆಶ್ರಮದ ಅಂದ್ರೆ ಧಾರ್ಮಿಕ ಅನೇಕ ಮುಖಂಡರಿಗೂ ಕೂಡ ಆ ತರದ್ದು ಪ್ರಕರಣಗಳಲ್ಲಿ ಭಾಗಿಯಾದವರಿಗೆ ಕೋರ್ಟು ಕೂಡ ಜೀವಾವಧಿಯನ್ನ ಶಿಕ್ಷೆಯನ್ನು ಕೂಡ ನೀಡಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಹಾಗೆ ಇಲ್ಲೂ ಕೂಡ ಹ್ಮ್ ಅದಕ್ಕೆ ಅಂದ್ರೆ ಬಹಳ ಕೆಲವು ಕಣ್ಣಿಗೆ ಕಾಣತಕ್ಕಂಥ ಕೆಲವು ಸತ್ಯದ ಪ್ರಕರಣಗಳನ್ನೇ ಆಧಾರವಾಗಿಟ್ಟುಕೊಂಡು ಬಹುಶಃ ಎಲ್ಲ ಕಾಲಕ್ಕೂ ಈ ತರದ ಶೋಷಣೆ ಇದ್ದೇ ಇದೆ. ಬಹುಶಃ ವಚನಕಾರ ವಚನಕಾರರು ಕೂಡ ಇದನ್ನೇ ಅವರು ಪ್ರಶ್ನೆ ಮಾಡಿದ್ದು, ಕಾಯಕವೇ ಕೈಲಾಸ, ದಯವೇ ಇಲ್ಲದ ಧರ್ಮ ಅದಾವುದಯ್ಯ ಅಂತ ಹೇಳಿ. ಹೀಗೆ ದೇವರ ಬಗ್ಗೆ ಅನೇಕ ಪ್ರಶ್ನೆಗಳನ್ನ ಅವರು ಹಾಕ್ತಾ ಆ ಮೂಲಕ ಜಾಗೃತಿಯನ್ನು ಸಮಾಜವನ್ನ ಆ ಕಡೆ ಕೊಂಡೊಯ್ತಾ ನಮಗೆ ಅನೇಕ ಪ್ರಶ್ನೆಗಳನ್ನ ಹಾಕ್ತಾ ಬಂದಿದ್ದಾರೆ. ಹಾಗೇನೆ ಇವರು ಕೂಡ ಅದೇ ತರದ ಒಂದು ತಾತ್ವಿಕ ಹಿನ್ನೆಲೆಯಲ್ಲಿ ಪಾತ್ರಗಳನ್ನು ಸೃಷ್ಟಿಸಿ ಮಾತನಾಡ್ತಾ ಮಾತಾಡ್ತಾ ಇಲ್ಲಿ ನಾಟಕದ ರೀತಿಯಲ್ಲಿ ಒಂದು ವಿಡಂಬನಾತ್ಮಕವಾಗಿ ಹಾಸ್ಯಭರಿತವಾಗಿ ಒಯ್ದು ಅಲ್ಲಿ ಆಶ್ರಮಗಳ ಸುತ್ತ ನಡೀತಕ್ಕಂಥ, ಆಶ್ರಮಗಳ ಒಳಗಡೆ ನಡೀತಕ್ಕಂಥ ಅನ್ಯಾಯಗಳನ್ನ, ದೌರ್ಜನ್ಯಗಳನ್ನ ಈ ನಾಟಕದ ಮುಖಾಂತರ ಹೊರಗೆಳಿತಾರೆ. ಹಾಗೇನೆ ಇಲ್ಲಿ ಪ್ರಕರಣ ಮೂರನೇದಲ್ಲಿ ಕೋಮು ಗಲಭೆ ಅಂತ ಇದೆ. ಬಹುಶಃ ಕೋಮು ಗಲಭೆ ಧರ್ಮದ ಆಧಾರದ ಮೇಲೆ ಬಹಳಷ್ಟು ನಡೀತಕ್ಕಂಥದ್ದು ಅನ್ನ ನಾವು ಗಮನಿಸ್ತಾ ಇದ್ದೇವೆ. ಬಹುಶಃ ಈಗೀಗ ಒಂದಷ್ಟು ಕಡಿಮೆ ಅನಿಸಿದ್ರು ಕೂಡ ಎಷ್ಟೇ ಕಾನೂನುಗಳು ಇರಲಿ, ಎಷ್ಟೇ ರೀ ಎಷ್ಟೇ ಕೋರ್ಟು ಕಚೇರಿ ಮತ್ತೊಂದು ಮುಗಿದೊಂದು ಇದ್ದಾಗಲೂ ಕೂಡ ಈಗ ಓಟುಗಳ ಸಲುವಾಗಿ ಒಂದು ಹಂತದಲ್ಲಿ ಚುನಾವಣೆಯೋ ಮತ್ತೊಂದು ಮುಗಿದೊಂದು ಇಂಥ ವಿಷಯಗಳು ಬಂದಾಗ ಭಾವನಾತ್ಮಕವಾಗಿ ಮತ್ತು ಧಾರ್ಮಿಕವಾಗಿ ಕೆಲವು ವಿಷಯಗಳನ್ನು ಕೆ ಕೆದಕಿದಾಗ ಆ ಸಹಜವಾಗಿ ಮತ್ತೆ ಕೋಮು ಕೋಮುಗಲಭೆಗಳನ್ನು ನಾವು ಕಾಣ್ತೇವೆ. ಅದೇ ತರದ ವಿಷಯಗಳನ್ನು ಇಟ್ಟುಕೊಂಡು ಇಲ್ಲಿ ಅವ್ರು ಏನ್ ಮಾಡ್ತಾರಂತಂದ್ರೆ, ಕೋಮುಗಲಭೆ ಯಾಕೆ ಆಗ್ತವ, ಕೋಮುಗಲಭೆಯನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ಯಾರು, ಕೋಮುಗಲಭೆಯಿಂದ ಅವ್ರಿಗೆ ಏನ್ ಲಾಭ ಆಗುತ್ತೆ ಅಧಿಕಾರ ಹಿಡಿಯೋರಿಗೆ, ಕುರ್ಚಿ ಹಿಡಿಯೋರಿಗೆ ಅನ್ನುವಂಥದ್ದನ್ನ ಬಹಳ ಸೂಕ್ಷ್ಮವಾಗಿ ಇಲ್ಲಿ ಪಾತ್ರಗಳನ್ನು ಸೃಷ್ಟಿ ಮಾಡ್ತಾ ಆ ಮೂಲಕ ಅಲ್ಲಿರ್ತಕ್ಕಂಥ ಹುನ್ನಾರಗಳನ್ನ ಹೊರಗೆ ಎಳಿಲಿಕ್ಕೆ ಅವರು ಬಹಳ ಸೂಕ್ಷ್ಮವಾದಂತ ಇಲ್ಲಿ ದಾರಿಗಳನ್ನು ಹುಡುಕ್ತಾ ಹೋಗ್ತಾರೆ. ತುಂಬಾ ತಾರ್ಕಿಕವಾಗಿ ಮಾತನಾಡ್ತಾ ಮಾತನಾಡ್ತಾ ಹೋಗಿ ಆ ಕೋಮು ಗಲಭೆಗಳಿಂದ ನಾವ್ ಯಾರು ಸಾಯಬಾರದು, ನಾವ್ಯಾರು ಆ ಗುದ್ದಾಡಬಾರದು, ನಾವ್ಯಾರು ಹೊಡೆದಾಡಬಾರದು. ಹ್ಮ್ ಆ ಕೋಮು ಗಲಭೆಗಳು ಮನುಷ್ಯರನ್ನ ಬಹಳಷ್ಟು ಇಲ್ಲಿ ದುರ್ಬಲಗೊಳಿಸ್ತವ. ಇಲ್ಲಿ ಮನುಷ್ಯ ಮನುಷ್ಯರೆಲ್ಲರೂ ಕೂಡ ನಾವು ಒಂದೇ, ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರೈಸ್ತರಿರ್ಲಿ, ಪಾರ್ಸಿಯರಿರ್ಲಿ, ಯಾರೋ ಹೂಡುವಂತ ನಾಟಕಕ್ಕೆ, ಯಾರೋ ಹೂಡುವಂತ ತಂತ್ರಕ್ಕೆ ನಾವು ಬಲಿಯಾಗಬಾರ್ದು ಅನ್ನುವಂಥದ್ದನ್ನ ಬಹಳ ಸೂಕ್ಷ್ಮವಾಗಿ ನಾಟಕಕಾರರಾದಂಥ ಶ್ರೀ ಸಂಗಮೇಶ್ ಉಪಾಸಿಯವರು ಈ ಮೂಲಕ ನಮಗೆ ಎಚ್ಚರಿಕೆಯನ್ನು ಕೊಡ್ತಾರ ಅಂತ ಹೇಳಿ. ಇಲ್ಲಿ ದೇವೇಂದ್ರನ ಸಭೆ ಅಂತ ಇದೆ. ಅಂದ್ರೆ ದೇವೇಂದ್ರನ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಭೂಮಿಯ ಮೇಲೆ ನಡೀತಕ್ಕಂಥ ಅನೇಕ ಈ ಕೋಮು ಗಲಭೆಗಳನ್ನು ಕುರಿತಾಗಿ ಅಲ್ಲಿ ಚರ್ಚೆ ಮಾಡ್ತಾರೆ. ಭೂಮಿಯಲ್ಲಿ ನಡೀತಕ್ಕಂಥ ಅನೇಕ ಈ ವಾಮ ಮಾರ್ಗಗಳೇನಿವೆ, ಈ ಈ ಅತ್ಯಾಚಾರ, ಹೆಣ್ಣಿನ ಮೇಲೆ ನಡೀತಕ್ಕಂಥ ಅತ್ಯಾಚಾರಗಳಿರ್ಬೋದು, ದೇವರ ಹೆಸರಿನ ಮೇಲೆ ನಡೀತಕ್ಕಂಥ ಸ್ತ್ರೀ ಶೋಷಣೆ ಇರ್ಬೋದು, ಬೇರೆ ಬೇರೆಯಾದಂಥ ದೌರ್ಜನ್ಯಗಳನ್ನು ದೌರ್ಜನ್ಯಗಳನ್ನು ಕುರಿತಾಗಿ ಭೂಮಿ ಮೇಲೆ ನಡೀತಕ್ಕಂಥ ವರದಿಯನ್ನ ತರಿಸಿಕೊಂಡು ಅಲ್ಲಿ ದೇವೇಂದ್ರ ಆತ ಸಭೆ ಮಾಡ್ತಾನ. ಆ ಸಭೆ ಮಾಡಿ ಏನೇನು ಅನ್ಯಾಯ ಆಗ್ತಾ ಇದೆ, ಮನುಷ್ಯರು ಯಾಕೆ ಹಂಗ ಬಡದಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ಬಹಳ ಸೂಕ್ಷ್ಮವಾಗಿ ಪಾತ್ರಗಳ ಮುಖಾಂತರ ಅವರು ಮಾತನಾಡ್ತಾ ಹೋಗ್ತಾರ. ಹಾಗೇನೆ ಇಲ್ಲಿ ಆ, ಮತ್ತೆ ಅಂದ್ರೆ ಈ ಭೂಮಿಯ ಮೇಲೆ ನಡೀತಕ್ಕಂತಹ ಈ ನಾರದ ಮುನಿ ಈ ಬೇರೆ ಬೇರೆ ತೆರನಾದಂತಹ ಈ ಪಾತ್ರಗಳನ್ನು ಸೃಷ್ಟಿ ಮಾಡ್ತಾ ಆ ಅವ್ರ ಮುಖಾಂತರ ವರದಿಯನ್ನ ಅವ್ರು ಪಡ್ಕೊಂಡು ಕಾನ್ಫಿಡೆನ್ಷಿಯಲ್ ಅಂತ ನಾವೇನ್ ಕರಿತೀವಲ್ಲ ಆ ರೀತಿಯಾದಂತಹ ವರದಿಗಳನ್ನು ಕೂಡ ಅವರು ತಂದುಕೊಂಡು ಅಲ್ಲಿ ಆ ಚರ್ಚೆ ಮಾಡ್ತಾ ಹೋಗ್ತಾರೆ ಅವರೆಲ್ಲ. ಹ್ಮ್ ಒಂದು ಹಂತದಲ್ಲಿ ಹೇಳ್ತಾರೆ, ಈ tv ಮಾಧ್ಯಮಗಳು ಎಷ್ಟೊಂದು ಇವತ್ತು ಜನರ ಮನಸ್ಸಿನ ಮೇಲೆ ಈ ದೇವರು ಧರ್ಮದ ಹೆಸರಿನ ಮೇಲೆ ಮಾಟ ಮಂತ್ರ ಮತ್ತೊಂದು ಮುಗಿದೊಂದು ಇದ್ರ ಮೇಲೆ ಎಷ್ಟು ಜನರನ್ನ ಹಾದಿ ತಪ್ಪಿಸ್ತಾವ ಅನ್ನುವಂಥದ್ದನ್ನ ಇಲ್ಲಿ ವರದಿ ಮಾಡ್ತಾರೆ. ನಾರದ ಮುನಿ ಪಾತ್ರ ಅನ್ನುವಂಥದ್ದು ಒಂದು ಪಾತ್ರ ಬಂದು ಮಾತನಾಡ್ತತಿ, ಹೀಗೆಲ್ಲ ಇವತ್ತು ಭೂಮಿಯ ಮೇಲೆ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ ಅಂತ. ಅಂದ್ರೆ ಇಲ್ಲಿ ಸಾಮೂಹಿಕ ಅಂದ್ರೆ ಸಮೂಹ ಮಾಧ್ಯಮಗಳು ಕೂಡ ಸಾಮೂಹಿಕವಾಗಿ ಸನ್ನೆಗೆ ಒಳಪಡಿಸ್ತಕ್ಕಂಥ ಕೆಲಸವನ್ನ ಹೇಗೆ ಮಾಡ್ತವೆ ಅನ್ನುವಂಥದ್ದನ್ನ ಅವರು ವರದಿ ಮಾಡ್ತಾರೆ. ಹೀಗಾಗಿ ಆ ಒಂದು ಹಂತದಲ್ಲಿ ಅಲ್ಲೊಂದು ತುಂಬಾ ತಾರ್ಕಿಕವಾದಂತಹ ಚರ್ಚೆ ಆಗುತ್ತೆ. ಹೌದಲ್ಲ, ಇದಕ್ಕೆ ಪರಿಹಾರ ಏನು ಅನ್ನುವಂಥದ್ದನ್ನು ಕೂಡ ಅಲ್ಲಿ ದೇವೇಂದ್ರ ವಿಚಾರ ಮಾಡ್ತಾನೆ. ಅದೇ ರೀತಿ ಯಮನಿಗೆ ಹ್ಮ್ ವಿಶೇಷವಾದಂತ ಒಂದು ಜವಾಬ್ದಾರಿಯನ್ನು ಕೊಟ್ಟು ಭೂಲೋಕಕ್ಕೆ ಕಳಿಸ್ತಾನ. ನೀನು ಇಂಥವ್ರನ್ನ ಪಾಪ ಮಾಡಿದವ್ರನ್ನ, ಹ್ಮ್ ಮನುಷ್ಯರನ್ನ ದೇವರು ಮತ್ತು ಧರ್ಮದ ಆಧಾರದ ಮೇಲೆ ಹೊಡಿತಕ್ಕಂಥವ್ರನ್ನ, ಅಲ್ಲಿ ನಡೀತಕ್ಕಂಥ ಶೋಷಣೆಗಳನ್ನ ನಿಲ್ಲಿಸು, ಮತ್ತೆ ಯಾರ್ಯಾರು ಆ ರೀತಿಯಾದಂಥ ಕೆಲಸಗಳಲ್ಲಿ ಭಾಗಿಯಾಗ್ಯಾರ ಅಂಥವ್ರನ್ನ ಒಂದು ಲೀಸ್ಟ್ ಮಾಡ್ಕೊ, ಅವ್ರನ್ನೆಲ್ಲ ನೀನು ಭೇಟಿಯಾಗು ಅಂತೇಳಿ ಅಲ್ಲಿ ಯಮಧರ್ಮರಾಯನನ್ನು ಕೂಡ ಅವರು ಭೂಲೋಕಕ್ಕೆ ಕಳಿಸ್ತಾರ. ಅಂದ್ರೆ ದೇವರು, ದೆವ್ವ, ಮತ್ತೊಂದು ಮುಗ್ದೊಂದು ಈ ವಿಚಾರಗಳನ್ನು ಇಟ್ಕೊಂಡು ಯಾರ್ಯಾರು ಹ್ಮ್ ಎಲ್ಲಾ ರೀತಿಯಾದಂಥ ದೇವರುಗಳು, ಸ್ತ್ರೀ ಪರ ಸ್ತ್ರೀ ಹೆಸರಿನಲ್ಲಿರ್ತಕ್ಕಂಥ ದೇವರು ಇರ್ಬೋದು, ಇಲ್ಲಿ ಗಂಡು ಸಾಂಕೇತಿಕವಾಗಿ ಬಹಳ ನಾ ಹೇಳಿದ್ನಲ್ಲ ಇದೊಂದು ಸಂಶೋಧನಾ ಕೃತಿ ಅಂತ ಹೇಳಿ ಮಾತಾಡ್ತಾ ಹೋದ್ರೆ ಸುಮಾರು ಒಂದು ಮೂರು ತಾಸು ಕೂಡ ಒಂದೊಂದು ವಿಶಿಷ್ಟವಾದಂಥ ಪಾತ್ರದ ಬಗ್ಗೆ ಮಾತನಾಡ್ತಾ ಹೋಗ್ಬೋದು. ಇಲ್ಲಿ ನನಗೆ ಸಮಯದ ಚೌಕಟ್ಟಿರೋದ್ರಿಂದ ಬಹಳ ಸೂಕ್ಷ್ಮವಾಗಿ ನಾನು ಹೇಳ್ತಾ ಇದ್ದೇನೆ. ಅನೇಕ ಇಲ್ಲಿ ಸ್ತ್ರೀ ಸಾಂಕೇತಿಕವಾಗಿರ್ತಕ್ಕಂತಹ ದೇವರುಗಳ ಹೆಸರಿನಲ್ಲಿ ನಡೀತಕ್ಕಂಥ ಶೋಷಣೆ ಇರ್ಬೋದು, ಮತ್ತೆ ಗಂಡು ದೇವರು ಅಂತ ನಾವೇನ್ ಕರಿತೀವಿ ಆ ಗಂಡು ದೇವರುಗಳ ಮುಖಾಂತರ ನಡೀತಕ್ಕಂಥ ಶೋಷಣೆ ಇರ್ಬೋದು. ಆತ ಯಮರಾಯ ಇಲ್ಲಿ ಏನೇನು ನಡೀತಾ ಇದೆ ಅಂತ ಹೇಳಿ ಬಂದು ಆತ ಎಲ್ಲ ವರದಿ ತಗೊಳ್ತಾನ. ವರದಿ ತಗೊಂಡು ಅವ್ರನ್ನ ಭೇಟಿ ಆಗ್ತಾನ. ಯಾರ್ಯಾರು ಎಷ್ಟೆಷ್ಟು ಮಟ್ಟಿಗೆ ಇಲ್ಲಿ ಅನ್ಯಾಯ, ಅಕ್ರಮ, ದೌರ್ಜನ್ಯ ಮಾಡ್ತಾ ಇದಾರ ಅವ್ರನ್ನೆಲ್ಲ ಪಟ್ಟಿ ಮಾಡ್ತಾನ, ಅವ್ರನ್ನ ಸಾಧ್ಯವಾದ್ರೆ ಭೇಟಿ ಮಾಡ್ತಾನೆ ಅಂತ ಹೇಳ್ತಾನ ಆತ. ಹಾಗೇನೆ ಇಲ್ಲಿ ಯಮರಾಯ ಭೂಮಿಗೆ ಬರಬೇಕಾದ್ರೆ ತನ್ನ ವೇಷವನ್ನು ಬದಲಾಯಿಸಿಕೊಳ್ತಾನಾತ. ಹ್ಮ್ ನಾನು ನೇರವಾಗಿ ಯಮರಾಯ ಅಂತ ಹೇಳಿದ್ರೆ ಬಹುಶಃ ಸರಿಯಾಗಿ ನನಗೆ ಮಾಹಿತಿ ಸಿಗ್ಲಿಕ್ಕಿಲ್ಲ ಅನ್ನುವಂತಹ ಒಂದು ದೃಷ್ಟಿಯನ್ನಿಟ್ಟುಕೊಂಡು ಆತ ತನ್ನ ವೇಷವನ್ನು ಬದಲಾಯಿಸಿಕೊಂಡು ಏನ್ ಮಾಡ್ತಾನಂತ ಹೇಳಿದ್ರೆ ಇಲ್ಲಿ ಭೂಮಿ ಮೇಲೆ ಬರ್ತಾನ. ಎಲ್ಲ ಕಡೆ ಎಲ್ಲ ದಿಕ್ಕುಗಳಲ್ಲಿ ಕೂಡ ಆತ ಸಂಚಾರ ಮಾಡ್ತಾನ, ಚಲಿಸ್ತಾನ. ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಮಾಹಿತಿಯನ್ನ ಆತ ಕಲೆಕ್ಟ್ ಮಾಡ್ತಾನ. ಸೊ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಏನೇನ್ ನಡೀತಾ ಇದೆ ಅನ್ನುವಂಥದ್ದನ್ನ ಇಂದ್ರನಿಗೆ ವರದಿ ಮಾಡ್ತಾನ. ಅಂದ್ರೆ ಎಲ್ಲವೂ ಕೂಡ ಇಲ್ಲಿ ಪೂರಕವಾಗಿ ಹ್ಮ್ ಏನು ಸಮಾಜದ ಶೋಷಣೆ ಆಗ್ತಾ ಇದೆ, ಬಹಳ ಮುಗ್ಧರ ಮೇಲೆ, ಆ ಬಹಳ ಹ್ಮ್ ಮನಸ್ಸುಗಳು ಸಂಕುಚಿತತೆಯಿಂದ ಹೇಗೆ ಮನುಷ್ಯರನ್ನ ಇವತ್ತು ಆ ಮನೋಭಾವಕ್ಕೆ ಕರೆದುಕೊಂಡು ಹೋಗಿ ಹೇಗೆ ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಂದು ವರ್ಗದ ಜನ ಹೇಗೆ ಕೆಲಸವನ್ನು ತಗೊಳ್ತಾರೆ, ಹೇಗೆ ಅಧಿಕಾರವನ್ನು ಹಿಡಿ ಹಿಡಿತಾರ ಅನ್ನುವಂತಹ ವಿಚಾರಗಳನ್ನ ಆತ ಬಹಳ ಸೂಕ್ಷ್ಮವಾಗಿ ಇಲ್ಲಿ ಲೆಕ್ಕಾಚಾರ ಮಾಡ್ತಾನ. ಹ್ಮ್ ಯಾರು? ಯಮರಾಯ. ಆ ಹಿನ್ನೆಲೆಯಲ್ಲಿ ಆತ ಪಟ್ಟಿ ಮಾಡ್ತಾ ಹೋಗಿ ಅವರುಗಳನ್ನ ಒಬ್ಬೊಬ್ಬರನ್ನ ಭೇಟಿಯಾಗಿ ಅವ್ರು ಏನೇನ್ ಕೆಲಸ ಮಾಡ್ತಾರ ಅನ್ನುವಂಥದ್ದನ್ನ ನೀಟಾಗಿ ಆತ ವರದಿ ಮಾಡ್ತಾನ. ಹಾಗೇನೆ ಮತ್ತೆ ಇಲ್ಲಿ ಪೂಜಾರಿಗಳನ್ನು ಭೇಟಿ ಮಾಡ್ತಾನ. ನೋಡಿ, ಯಮರಾಯ ಯಮಧರ್ಮರಾಯ ಯಾರ್ಯಾರು ಶೋಷಣೆ ಮಾಡ್ತಾರ ಅನ್ನುವಂಥದ್ದನ್ನ ಸರಿಯಾಗಿ ಪಟ್ಟಿ ಮಾಡ್ತಾರ. ಮತ್ತೆ ದೇವರ ಸಮೀಪದಲ್ಲಿ ದೇವರ ಹೆಸರು ಹೇಳ್ಕೊಂಡು, ಧರ್ಮದ ಹೆಸರು ಹೇಳ್ಕೊಂಡು ಅವರು ಹೇಗೆ ಯಾವ ರೀತಿಯಾಗಿ ಮೋಸ ಮಾಡ್ತಾರ ಇಲ್ಲಿ ಭಕ್ತರಿಗೆ ಅಂತೇಳಿ ಅವರನ್ನು ಕೂಡ ಆತ ಭೇಟಿ ಮಾಡ್ತಾನ. ಇಲ್ಲಿ ಪೂಜಾರಿ, ದೇವರು, ಭಕ್ತರು ಅದೆಲ್ಲ ಒಂದು ರೀತಿಯಾದಂಥ ದಲ್ಲಾಳಿಯ ಕೆಲಸ. ದೇವರು ಮತ್ತು ಭಕ್ತರ ನಡುವೆ ಆತ ಒಬ್ಬ ಫೆಸಿಲಿಟೇಟರ್ ಆಗಿ ಏನ್ ಕೆಲಸ ಮಾಡ್ತಾನ ಅಂತ ಹೇಳಿ ಆ ಹೀಗೆ ಬಹಳ ಸೂಕ್ಷ್ಮವಾದಂಥ ವಿಚಾರಗಳು ಇವೆಲ್ಲ. ಬೇರೆ ಬೇರೆ ರೀತಿಯಾದಂತಹ ಪಾತ್ರಗಳನ್ನು ಸೃಷ್ಟಿ ಮಾಡಿ ಇಲ್ಲಿ ನಾಟಕಕಾರರು ಬಹಳ ಮುಖ್ಯವಾಗಿ ಹ್ಮ್ ಅಲ್ಲಿ ಆ ಪೂಜಾರಿ ಯಾವ ರೀತಿ ಕೆಲಸ ಮಾಡ್ತಾನ ಅನ್ನುವಂಥದ್ದನ್ನ, ಸ್ತ್ರೀಯರನ್ನ ಹೇಗೆ ನಡೆಸಿಕೊಳ್ತಾನ, ಅದನ್ನ ಒಂದು ಲಾಭದಾಯಕ ಉದ್ದಿಮೆಯನ್ನಾಗಿ ಹೇಗೆ ಒಂದು ಪೀಠವನ್ನ ಹೇಗೆ ಬದಲಾಯಿಸ್ತಾನ ಅಂತ ಅನ್ನುವಂಥದ್ದನ್ನ, ರಾಜಕಾರಣಿಗಳನ್ನ ಹೇಗೆ ಬಳಸಿಕೊಳ್ತಾನ ಅನ್ನುವಂಥದ್ದನ್ನ, ಸಮಾಜವನ್ನ ಹೇಗೆ ಬಳಸಿಕೊಳ್ತಾನ ಅನ್ನುವಂಥದ್ದನ್ನ ಆ ಇಲ್ಲಿ ಆತ ಬಹಳ ಸೂಕ್ಷ್ಮವಾಗಿ ಪೂಜಾರಿಗಳನ್ನ ಭೇಟಿಯಾಗಿ ಎಲ್ಲ ವರದಿಯನ್ನು ಕೂಡ ಆತ ಸಂಗ್ರಹಿಸಿಕೊಳ್ತಾನ ಯಮಧರ್ಮ ಯಮಧರ್ಮರಾಯ. ಹಾಗೆ ಇಲ್ಲಿ ಈ ಪ್ರಕರಣಗಳಲ್ಲೆಲ್ಲಲ್ಲೂ ಕೂಡ ಬೇರೆ ಬೇರೆ ತರನಾದಂತಹ ಶೋಷಣೆಗಳನ್ನ ಆತ ಪಟ್ಟಿ ಮಾಡ್ತಾನ. ಪೂಜಾರಿಗಳು ಯಾವ ರೀತಿ ಗುಡಿ ಗುಂಡಾರಗಳಲ್ಲಿ ಹೇಗೆ ಭಕ್ತರನ್ನ ಶೋಷಣೆ ಮಾಡ್ತಾರ ಅಂತ ಅನ್ನುವಂಥದ್ದನ್ನ ಬಹಳ ಸಮಗ್ರವಾಗಿ ಆತ ಇಂದ್ರನಿಗೆ ವರದಿ ಮಾಡ್ತಾನ. ಈ ಸಂದರ್ಭದಲ್ಲಿ ನನಗೆ ಒಂದು ಕೂಡಲ ಸಂಗಮ ಅಂದ್ರೆ ಬಸವಣ್ಣನ ವಚನ ಕೆಲವೊಂದಷ್ಟು ಸಾಲುಗಳು ನೆನಪಾದವು. ಅವ್ರು ಹೇಳ್ತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ಮೂರ್ತಿ ಕೂಡ ದೇವರು ದೇವರಲ್ಲ, ಕಾಶಿ ಕೇದಾರ ಪುಣ್ಯ ತೀರ್ಥಗಳನ್ನು ನೀವೆಲ್ಲ ಭೇಟಿಯಾಗಿ ಅಲ್ಲಿರ್ತಕ್ಕಂತಹ ಏನು ದೇವರುಗಳಂತ ನಾವೇನ್ ಕರಿತೇವೆ ಅವು ಭೇಟಿಯಾಗಿ ಎಲ್ಲ ಆಶೀರ್ವಾದ ಪಡೆದಾಗಲೂ ಕೂಡ ಅವರು ದೇವರು ದೇವರಲ್ಲ, ತನ್ನನ್ನ ತಾನು ಅರಿತೊಡೆ ದೇವನೋಡ ಕೂಡಲ ಸಂಗಮ ದೇವ ಅಂತ. ನೋಡಿ, ಇದೆಲ್ಲವನ್ನೂ ಕೂಡ ಅವರು ಸಮಗ್ರವಾಗಿ ಎಲ್ಲ ಆಲೋಚನೆ ಮಾಡ್ತಾ ಆಲೋಚನೆ ಮಾಡ್ತಾ ನಾವು ಬಹುಶಃ ಈ ಈ ತರದ ಸಾಲುಗಳನ್ನು ನೆನಪು ಮಾಡ್ಕೊಳ್ಬೋದು ಅಂತ ನಾನು ಅನ್ಕೊಳ್ತೇನೆ. ನಮ್ಮನ್ನ ನಾವು ಅರಿಬೇಕು ಅನ್ನುವಂಥದ್ದು ಆ ಸಮಗ್ರ ಸುಮಾರು ಆರು ಏಳು ಪ್ರಕರಣಗಳಲ್ಲೂ ಕೂಡ ನಾವು ಅದನ್ನು ಗಮನಿಸಿದವಾಗ ಗಮನಿಸಿದಾಗ ನಾಟಕಕಾರರು ಬಹುಶಃ ಇದೇ ತರನಾದಂಥ ತಾತ್ಪರ್ಯವನ್ನು ಇಟ್ಟುಕೊಂಡು, ಇದೇ ತರನಾದಂಥ ಆಲೋಚನೆಗಳನ್ನು ಆಲೋಚನೆಗಳನ್ನು ಇಟ್ಟುಕೊಂಡು ಅದನ್ನು ಮುಗಿಸುವ ಹಂತಕ್ಕೆ ಬರ್ತಾರೆ ಅವರು. ಇಲ್ಲಿ ದೇವಲೋಕ ನ್ಯಾಯಾಲಯದ ಪ್ರಕರಣ ದೇವಲೋಕದಲ್ಲಿ ಮತ್ತೆ ಚರ್ಚೆಗೆ ಒಳಗಾಗುತ್ತೆ, ಈ ಭೂಮಿಯ ಮೇಲೆ ಭೂಲೋಕದಲ್ಲಿ ಏನೇನು ನಡೀತಾ ಇದೆ ಅಂತ ಈ ಹೆಸರಿನಲ್ಲಿ. ಈ ಚರ್ಚೆಯಾದಂಥ ಸಂದರ್ಭದಲ್ಲೂ ಕೂಡ ಇಲ್ಲಿ ನಾಟಕಕಾರರು ಬಹಳ ಸೂಕ್ಷ್ಮವಾಗಿ ಕೊನೆಗೆ ತಾರ್ಕಿಕ ಹಂತದಲ್ಲಿ ಆ, ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಬುದ್ಧನನ್ನ, ಬಸವಣ್ಣನನ್ನ, ಅಂಬೇಡ್ಕರನ್ನವರನ್ನು ಕೂಡ, ಯೇಸು ಕ್ರಿಸ್ತನನ್ನ ಎಲ್ಲರನ್ನೂ ಕೂಡ ಅವರು ಕಟಕಟೆಯಲ್ಲಿ ನಿಲ್ಲಿಸಿ ನ್ಯಾಯ ಕೇಳ್ತಾರೆ. ನೀವು ನೋಡಿ, ಇಸ್ಲಾಂ ಧರ್ಮವನ್ನು ಸ್ಥಾಪನೆ ಮಾಡಿದಂಥವ್ರನ್ನಾಗ್ಲಿ, ಇಲ್ಲಿ ಹಿಂದೂ ಧರ್ಮವನ್ನು ಸ್ಥಾಪನೆ ಮಾಡಿದಂತ ಆಗ್ಲಿ, ಬೇರೆ ಬೇರೆ ಜಗತ್ತಿನ ಇಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಧರ್ಮಗಳೇನಿವೆ ಆ ಎಲ್ಲ ಧರ್ಮಗಳನ್ನು ಸ್ಥಾಪನೆ ಮಾಡಿದಂತ ಎಲ್ಲ ಸ್ಥಾಪಕರ ಸ್ಥಾಪಕರನ್ನು ಕೂಡ ಹ್ಮ್ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕಟಕಟೆಯಲ್ಲಿ ನಿಲ್ಲಿಸಿ ನೀವ್ ಯಾಕೆ ಈ ತರನಾದಂತಹ ಜಾತಿ ಆಧಾರಿತ ಒಂದು ಧರ್ಮ ಆಧಾರಿತ ಈ ಈ ತರದ್ದು ಕೆಲಸಗಳನ್ನ ನೀವು ಮಾಡಿದಿರಿ ಅಂತ ಹೇಳಿ. ಅಂದ್ರೆ ಹ್ಮ್ ಈ ಮನುಷ್ಯ ಅನ್ನುವಂಥವನು ಒಬ್ಬನೇ. ಸೊ ಹೀಗಾಗಿ ಈ ತರದ ಧರ್ಮ ದೇವರು ಅನ್ನುವಂಥ ಆಲೋಚನೆಗಳು ಬಂದಾಗ ಮನುಷ್ಯರನ್ನು ವರ್ಗೀಕರಣ ಮಾಡಿ ಬೇರೆ ಬೇರೆ ಮಾಡ್ತಕ್ಕಂಥ ಕೆಲಸ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟಾಗಿದೆ ಅಂತೇಳಿ ಬಹುಶಃ ಅಲ್ಲಿ ತುಂಬಾ ನ್ಯಾಯಯುತವಾಗಿ ಅವರನ್ನ ಕಟಕಟೆಯಲ್ಲಿ ನಿಂದ್ರಿಸಿ ವಿನಂತಿ ಮಾಡ್ಕೊಳ್ತಾನೆ. ಅದಕ್ಕೆ ಮೀರಿ ಕೂಡ ಬಹುಶಃ ಮನುಷ್ಯ ಆಲೋಚನೆ ಮಾಡ್ತಾ ಈ ತರನಾದಂಥ ಅನೇಕ ನಮಗೆ ಸಂದೇಶಗಳನ್ನು ಕೊಟ್ಟಂತಹ ಏನು ಆ ಸಂತರಿದ್ದಾರೆ, ಆ ಶರಣರಿದ್ದಾರೆ, ಹ್ಮ್ ಇಡೀ ಮನುಕುಲಕ್ಕಾಗಿ ಒಳ್ಳೇದಾಗ್ಲಿ ಅಂತ ಹೇಳಿ ಆ ಪ್ರೀತಿ, ವಿಶ್ವಾಸ, ಅಂತಃಕರಣ ಈ ಎಲ್ಲ ಈ ಕೋಮು ಸೌಹಾರ್ದತೆಗಳನ್ನು ಮೀರಿ ಸ್ನೇಹ ಸೌಹಾರ್ದತೆಯಿಂದ ಎಲ್ಲ ಈ ಭಾರತ ದೇಶಕ್ಕೆ ಬಹಳ ದೊಡ್ಡ ಪರಂಪರೆ ಇದೆ. ಹ್ಮ್ ಇಲ್ಲಿ ಎಲ್ಲರೂ ಕೂಡ ಅನೇಕ ವಿಧದ ಭಾಷೆಗಳಿವೆ, ಅನೇಕ ಧರ್ಮಗಳಿವೆ, ಅನೇಕ ದೇವರುಗಳಿವೆ. ಆದರೂ ಕೂಡ ಇಲ್ಲಿ ಐಕ್ಯತೆ ಅನ್ನುವಂಥದ್ದು, ಭಾತೃತ್ವ ಅನ್ನುವಂಥದ್ದು, ಸಹೋದರತ್ವ ಸಹೋದರತ್ವ ಅನ್ನುವಂಥದ್ದು ಇಲ್ಲಿ ಸದಾ ಅದು ಜಾಗೃತವಾಗಿರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೃತಿಕಾರರು ಮತ್ತೆ ಮತ್ತೆ ಈ ದೇವರ ಹೆಸರಿನಲ್ಲಿ ಸಮಾಜವನ್ನು ಒಡೆಯೋದು ಬೇಡ ಅಂತೇಳಿ, ಧರ್ಮದ ಹೆಸರಿನಲ್ಲಿ ಸಮಾಜ ಒಡೆಯೋದು ಬೇಡ, ಮನಸ್ಸುಗಳು ದೂರ ಆಗೋದು ಬೇಡ ಬೇಡ ಇಲ್ಲಿ ಮತ್ತೆ ಮತ್ತೆ ಸಂಘರ್ಷಗಳಾಗೋದು ಬೇಡ ಅಂತ ಹೇಳಿ ಬಹಳ ಸೂಕ್ಷ್ಮವಾಗಿ ನಮಗೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಓದುಗರನ್ನು ಕೂಡ ಎಚ್ಚರಿಸುವಂತ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಅನೇಕ ವೈವಿಧ್ಯಮಯವಾದ ವಾಗಿರ್ತಕ್ಕಂತಹ ಪ್ರಕರಣಗಳನ್ನು ಇಟ್ಟುಕೊಂಡು, ವಿದ್ಯಮಾನಗಳನ್ನು ಇಟ್ಟುಕೊಂಡು ಅನೇಕ ಪಾತ್ರಗಳ ಮುಖಾಂತರ ಅವರು ಬಹಳ ಚೆನ್ನಾಗಿ ಈ ಪಾತ್ರಗಳ ಬೆಳವಣಿಗೆಯ ಮೂಲಕ ನಾಟಕವನ್ನು ತುಂಬಾ ತಾರ್ಕಿಕವಾಗಿ ಒಯ್ದು ಕೊನೆಗೆ ಅವರು ಇಲ್ಲಿ ಮನುಷ್ಯ ಸಂಕುಲ ಬಹಳ ದೊಡ್ಡದು, ಈ ಮನುಷ್ಯ ಸಂತತಿ ಉಳಿಬೇಕು, ಈ ಮನುಷ್ಯ ಯಾವುದೇ ಆ ಜಾತಿಯನ್ನ ಮೀರಿ ಧರ್ಮವನ್ನ ಮೀರಿ ಅತ್ಯಂತ ಪ್ರೀತಿಯಿಂದ ಸ್ನೇಹ ಸೌಹಾರ್ದತೆಯಿಂದ ಬದುಕಬೇಕು, ಈ ಬದುಕು ಬಹಳ ಮುಖ್ಯವಾದಂತ ಸಂಗತಿ, ಇದನ್ನ ನಾವು ಪ್ರತಿಯೊಬ್ಬರೂ ಕಾಪಿಟ್ಕೊಳ್ಬೇಕು ಅನ್ನುವಂತಹ ಬಹಳ ಮುಖ್ಯವಾದಂತಹ ಸಂದೇಶವನ್ನು ಈ ನಾಟಕದಲ್ಲಿ ಕೊಡ್ತಾರೆ. ಇಂಥ ಮೌಢ್ಯಗಳಿಂದ ಮನುಷ್ಯ ದೂರ ಇರಬೇಕು, ಇಂಥ ಕಂದಾಚಾರಗಳಿಂದ ಮನುಷ್ಯ ದೂರ ಇರಬೇಕು. ಕಾಯಕವೇ ಕೈಲಾಸ ಅಂತ ನಾವೇನ್ ಕರಿತೇವೆ, ಮನು ಬಸವಣ್ಣವರು ಹೇಳ್ತಾರೆ, ದೇಹವೇ ದೇಗುಲ ಎನ್ನ ಸಿರವೇ ಹೊನ್ನ ಕಳಸ ಅಂತ ಹೇಳ್ತಾರೆ. ಹಾಗಾಗಿ ಕಾಯಕದಲ್ಲಿ ದೇವರನ್ನ ಕಾಣುವಂತಹ ನಮ್ಮ ದೇಹವೇ ನಮಗೆ ದೇವರು, ದೇವಸ್ಥಾನ ಎಲ್ಲವೂ ಹೌದು. ಇಲ್ಲಿಯೇ ನಾವು ದೇವರ ದರ್ಶನವನ್ನು ಪಡ್ಕೋಬೇಕು ಅಂತೇಳಿ, ಎಲ್ಲೆಲ್ಲೂ ಹುಡುಕೋದು ಬೇಡ ದೇವರನ್ನ ಅಂತೇಳಿ ಬಹಳ ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಒಬ್ಬ ಬರಹಗಾರನ ಜವಾಬ್ದಾರಿ ಏನು ಅನ್ನುವುದನ್ನ ಈ ಕೃತಿ ಮೂಲಕ ಅವರು ತೋರಿಸಿಕೊಟ್ಟಿದ್ದಾರೆ. ಬಹುಶಃ ಮುಂದಿನ ದಿನಮಾನಗಳಲ್ಲಿ ಇನ್ನು ಯುವಕರು ಸಂಗಮೇಶ್ ಉಪಾಸೆಯವರು ಇನ್ನೊಂದಷ್ಟು ಅವರ ಅನುಭವದ ಮೂಸೆಯಲ್ಲಿ ಬಹಳಷ್ಟು ಕೃತಿಗಳು ಹೊರಬರಲಿ, ಕನ್ನಡ ಸಾಹಿತ್ಯ ಲೋಕಕ್ಕೆ ಅವರದೇ ಆದಂಥ ಕೊಡುಗೆಯನ್ನು ನೀಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆರೈಸಿ ಈ ಕೃತಿ ಅವಲೋಕನವನ್ನು ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ದಿನಮಾನಗಳಲ್ಲಿ ಮತ್ತೆ ಹೊಸ ಕೃತಿಯೊಂದಿಗೆ ತಮ್ಮೆಲ್ಲರಿಗೆ ಎದುರಲ್ಲಿ ಮತ್ತೆ ನಾನು ಅಕ್ಷರ ಟಿವಿ ಕನ್ನಡದ ಸಾಹಿತ್ಯ ಅವಲೋಕನ ಕಾರ್ಯಕ್ರಮದಲ್ಲಿ ತಮ್ಮನ್ನು ಎದುರುಗೊಳ್ತೇನೆ. ಅಲ್ಲಿಯವರೆಗೆ ವಿರಾಮ, ನಮಸ್ಕಾರ.